Arjun Nav Mahindra six nought five D I second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಇದ್ರದ್ದು ರೇಟ ಮೂರು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ಯಾರ. ಟ್ಯಾಕ್ಟ್ರ ಗುಡ್ ಕಂಡೀಷನ್ ಐತೆ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಟೈರ್ ಕಂಡೀಷನ್ದವ. ಮತ್ತು ಈ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮಾಲಕರ ಮೊಬೈಲ್ ನಂಬರ್ ಇದೇ ವಿಡಿಯೋದಾಗ ಹಾಕಿರ್ತೀನಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಜಾನ್ ಡಿಯರ್ ಐವತ್ತು ನಲವತ್ತೆರಡು ಡಿ, ಇದು ಕೂಡ ಯೂಸ್ ಮಾಡಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟಿ ಎಸ್ ಪಾಸಿಂಗ್ ಐತಿ. Location Telangana, single owner, papers clear. ಮತ್ತು ಮೀಡಿಯಮ್ದಾಗ ಹೊಡ್ಡ ಬಂಪರ್ ಅದಾವ, ಟೈರ್ ಕೂಡ ಕಂಡೀಷನ್ ಅದಾವ. ಈ ಟ್ಯಾಕ್ಟರ್ದ ರೇಟ್ ಹೇಳಿಲ್ಲ ಅವರ, ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. Swaraj seven three five F E, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಇದು ಕೂಡ ಟಿ ಎಸ್ ಪಾಸಿಂಗ್ ಐತಿ. ಲೊಕೇಶನ್ ತೆಲಂಗಾಣ. ಇದ್ರದ್ದು ರೇಟ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಈ ಟ್ಯಾಕ್ಟರ್ ಕೂಡ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮಗೆ ಹಳೆ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಕೂಡ ಜಾನ್ ಡಿಯರ್ ಐವತ್ತು ನಲವತ್ತೆರಡು ಡಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ್ ಅದಾವ, ಟೈರ್ ಫುಲ್ ಕಂಡೀಷನ್ ಅದಾವ, single owner, engine with gear box condition ಐತಿ. ನಿಮ್ಗೆ ಡೌಟ್ ಅಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಗೆಳೆಯರಿಗೆ ಯಾವ ಪಾಸಿಂಗ್ ಐತಪ್ಪ ಅಂದ್ರೆ ಟಿ ಎಸ್ ತೆಲಂಗಾಣ ಪಾಸಿಂಗ್ ಐತಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಒಳಗೆ ಈ ಟ್ಯಾಕ್ಟರ್ ಯಾರು ತೊಗೊಳೋರ್ದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಟ್ಯಾಕ್ಟರ್ದ ರೇಟ್ ಹೇಳಿಲ್ಲ ಅವರ, ಫೋನ್ ನಂಬರ್ ಹಾಕಿರ್ತೀವಿ. Swaraj seven three five X T, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಇದ್ರದ್ದು ರೇಟ ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಟಿ ಎಸ್ ಪಾಸಿಂಗ್ ಐತಿ. ಮಹಾರಾಷ್ಟ್ರ ಮತ್ತು ಕರ್ನಾಟಕ ಒಳಗೆ ಕರ್ನಾಟಕ ಒಳಗೆ ಈ ಟ್ಯಾಕ್ಟರ್ ಯಾರು ತೊಗೊಳೋರ್ದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ದಾಗ ಬಂಪರ್ ಐತಿ, ಗುಡ್ಡಗಡ್ಡೆ ಏನೂ ಇಲ್ಲ. ಒಂದಷ್ಟು ಮಟ್ಟಿಗೆ ಟೈರ್ ಕಂಡೀಷನ್ ಅದಾವ, engine with gear box condition ಐತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಜಾನ್ ಡಿಯರ್ ಐವತ್ತೊಂದು ಜೀರೋ ಐದು, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. Papers okay, T S passing ಐತಿ. ಇತ್ತಾಗ ನಮ್ಮ ಸೈಡ್ ಕರ್ನಾಟಕ ಸೈಡ್ ಯಾರು ತೊಗೊಳೋರ್ದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ವಿಡಿಯೋದಾಗ. ಮತ್ತು ಕಂಪ್ನಿ ವೇಟ್ ಅದಾವ, ಹುಡ್ಡ ಬಂಪರ್ ಏನೂ ಇಲ್ಲ, ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಇದ್ರದ ಫೈನಲ್ ರೇಟ್ ಗೆಳೆಯರೆ ಐದು ಲಕ್ಷದ ತೊಂಬತ್ತು ಸಾವಿರ ಹೇಳ್ಯಾರ, ಹೆಚ್ಚು ಕಡಿಮೆ ಆಕೈತಿ. ಮತ್ತು ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಮ್ಮ ಗೆಳೆಯರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ.
ಜಾನ್ ಡಿಯರ್ ಐವತ್ತು ನಲವತ್ತೆರಡು ಡಿ ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿಮೂರು ಎಂಡ್ ಐತಿ. ಇದ್ರದ್ದು ರೇಟ ಮೂರು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ಪೇಪರ್ಸ್ ಎಲ್ಲ ಓಕೆದಾವ ಅಂತೇಳಿ, ಟೈರ್ ಕಂಡೀಷನ್ ಐತಿ ಮತ್ತು ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಆಮೇಲೆ ನಿಮಗೂ ಹಳೆಯ ಟ್ರಾಲಿಗಳ, ಟ್ಯಾಕ್ಟ್ರ ಮತ್ತು ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ರೋಟರ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಮಹೇಂದ್ರ ಯುವ Tech Plus four seven five D I ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಇದ್ರದ್ದು ರೇಟ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಟಿ ಎಸ್ ಪಾಸಿಂಗ್ ಐತಿ. ಇತ್ತ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಒಳಗೆ ಈ ಟ್ರ್ಯಾಕ್ಟರ್. ನಮ್ಮ ವಿಡಿಯೋ ನೋಡಿ ನಮ್ಮ ವಿಡಿಯೋ ನೋಡಿ ನೀವು ಯಾರೇ ಖರೀದಿ ಮಾಡ್ಕೊಳ್ಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ ಗೆಳೆಯರೇ. ಜಾನ್ ಡಿಯರ್ ಐವತ್ತು ನಲವತ್ತೆರಡು ಡಿ ಇದು ಕೂಡ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಇದ್ರದ್ದು ರೇಟ ಮೂರು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಇದಕ್ಕೆ ಮೀಡಿಯಮ್ದಾಗ ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕಂಡೀಷನ್ ಅದಾವ, engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಒಂದು ಸ್ವಲ್ಪ ಏನು ರಿಪೇರಿ ಇತ್ತಂದ್ರೆ ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಅಮೌಂಟ್ದಾಗ ಸ್ವಲ್ಪ ಕಡಿಮೆ ಅಂದ್ರೆ ಆಗ್ಬೋದು. ಮತ್ತು ಇದು ಕೂಡ ಟಿ ಎಸ್ ಪಾಸಿಂಗ್ ಐತಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಒಳಗೆ ಈ ಟ್ರ್ಯಾಕ್ಟರ್ ತೊಗೊಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಒಳ್ಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. Swaraj seven double four F E ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಇದ್ರದ್ದು ಫೈನಲ್ ರೇಟ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಗೆಳೆಯರಿದು. ನಲವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ಟೈರ್ ಮಾತ್ರ ಫುಲ್ ಕಂಡೀಷನ್ ಅದಾವ. ಇದಕ್ಕೂ ಹುಡ್ಡ ಬಂಪರ್ ಏನೂ ಇಲ್ಲ. ಮತ್ತು ನಿಮ್ಗೆ ಈ ಟ್ರ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರೆ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಟಿ ಎಸ್ ಪಾಸಿಂಗ್ ಐತಿ. ಗೆಳೆಯರಿ, ಈ ವಿಡಿಯೋದಾಗ ಎಲ್ಲ ಟ್ರ್ಯಾಕ್ಟರ್ಗಳ ಮಾಡಲ್, ರೇಟ, ಲೊಕೇಶನ್, ಯಾವ ಪಾಸಿಂಗ್ ಅದಾವ ಎಲ್ಲ ಇನ್ಫಾರ್ಮೇಷನ್ ತಿಳಿಸಿ ಕೊಡೋಕೆ ಪ್ರಯತ್ನ ಮಾಡಿದ್ದೇನೆ. ನಮ್ಮ ವಿಡಿಯೋ ನೀವು ಯಾರು ಹೊಸಬ್ರು ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಳ್ರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ.